ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಲೇಡೀಸಿಗೆ ಬಿಳಿ ಮುಟ್ಟು ಹೋಗ್ತಿದ್ದರೆ ಅದಕ್ಕೆ ಕಲರ್ ಥೆರಪಿಯಿಂದ ಹೇಗೆ ಪರಿಹಾರ ಮಾಡೋದು ನೋಡೋಣ. ಲೇಡೀಸಿಗೆ ಬಿಳಿ ಮುಟ್ಟು ಹೋಗ್ತಾಯಿದ್ರೆ ಅದು ಕಲರ್ ಥೆರಪಿಯಿಂದ ಹೇಗೆ ಪರಿಹಾರ ಮಾಡೋದು ಮತ್ತು ಕಲರ್ ಥೆರಪಿಯಿಂದ ಹೇಗೆ ಪರಿಹಾರ ಮಾಡೋದು ಅಂತ ನೋಡ್ಬೋದು. ಅದು ಬಿಳಿ ಮುಟ್ಟು ಹೋಗೋ ಕಾರಣ ದೇಹದಲ್ಲಿ ಕೋಲ್ಡು ಕೋಲ್ಡ್ ಅಂಶ ಜಾಸ್ತಿ ಆದಾಗ ಬಿಳಿ ಮುಟ್ಟು ಹೋಗ್ತಾ ಇರುತ್ತೆ. ಅದನ್ನು ಕಡಿಮೆ ಮಾಡ್ಬೋದು. ಕಲರ್ ಎರಡು ಕಲರಿಂದ ಕಡಿಮೆ ಮಾಡ್ಬೋದು. ಒಂದು ಯೆಲ್ಲೋ, ಇನ್ನೊಂದು ಸ್ಕೈ ಬ್ಲೂ, ಎರಡು ಕಲರ್ ಬೇಕು. ಅದನ್ನು ಕಡಿಮೆ ಮಾಡೋಕೆ ಎರಡು ಕಲರ್ ಬೇಕು. ನಿಮ್ಮ ಬಲಗೈ ನಿಮ್ಮ ಬಲಗೈಯ ಉಂಗುರದ ಬೆರಳು ಉಂಗುರ ಬೆರಳು ಬುಡ ಮೂರನೇ ಜಂಟಿಲಿ ಈ ಬುಡಕ್ಕೆ ನಂಬರ್ ಫೈವ್ ಯೆಲ್ಲೋ ಕಲರಲ್ಲಿ ಬರಿಬೇಕು. ಇಲ್ಲಿ ಜಂಟಿ ಉಂಗುರದ ಬೆರಳ ಈ ಬುಡಕ್ಕೆ number five number five yellow yellow ಇಂದ ನಂಬರ್ ಫೈವ್ ಬರಿಬೇಕು ಇಲ್ಲಿ ಈ ಜಾಗಕ್ಕೆ. ಈ ರೀತಿ ನಂಬರ್ ಫೈವ್ ಯೆಲ್ಲೋ ಅಂತ ಬರಿಬೇಕು. ಅದೇ ನಿಮ್ಮ ಎರಡು ಕೈಯ ತೋರುಬೆರಳು, ಎರಡು ಕೈಯ ಇಂಡೆಕ್ಸ್ ಫಿಂಗರ್ ತೋರುಬೆರಳು ಬುಡಕ್ಕೆ ಸ್ಕೈ ಬ್ಲೂ ಹಾಕ್ಬೇಕು ರೌಂಡು ಈ ರೀತಿ. ಇದು ಲಿವರ್ ಜಾಯಿಂಟು, ಇದು ಕಿಡ್ನಿ ಜಾಯಿಂಟ್. ಇದಕ್ಕೆ ಈ ಥರ ಈ ಥರ ಸ್ಕೈ ಬ್ಲೂ ಹಾಕ್ಬೇಕು ಈ ರೀತಿ. ಈ ರೀತಿ ಸ್ಕೈ ಬ್ಲೂ ಹಾಕ್ಬೇಕು ಎರಡು ತೋರು ಬೆರಳಿಗೆ ಸ್ಕೈ ಬ್ಲೂ. ಇಲ್ಲಿ ಬಲಗೈ ರಿಂಗ್ ಫಿಂಗರ್ ಬುಡ ಮೂರನೇ ಜಾಯಿಂಟಿಗೆ ನಂಬರ್ ಫೈವ್ ಯೆಲ್ಲೋ ಬರೆದು ಎರಡು ತೋರುಬೆರಳು ಬುಡಕ್ಕೆ ಸ್ಕೈ ಬ್ಲೂ ಕಲರ್ ರಿಂಗ್ ಹಾಕ್ಬೇಕು. ಅದೇ ರೀತಿ ನಿಮ್ಮ ಲಿವರ್ ರಿಫ್ಲೆಕ್ಸ್, ನಿಮ್ಮ ಲಿವರ್ ರಿಫ್ಲೆಕ್ಸ್ ಇಲ್ಲಿ ಬರುತ್ತೆ, ಇಲ್ಲಿ ಇಲ್ಲಿ ಬರುತ್ತೆ ಈ ಸಲ ಇಲ್ಲಿ ಈ ಥರ ಬರುತ್ತೆ. ಇಲ್ಲಿ ಒಂದು ಕಾಳು ಮೆಣಸು, ಕಾಳು ಮೆಣಸು ಇದೆ ಈ ಥರ ಬರುತ್ತೆ. ಒಂದು ಕಾಳು ಮೆಣಸನ್ನ ಈ ಜಾಗಕ್ಕೆ ಕಟ್ಟಬೇಕು ಈ ಥರ ನೈಟ್ ಈ ಥರ ಇಟ್ಟು ಪ್ಲಾ ಪ್ಲಾಸ್ಟರ್ ಹಾಕ್ಬೇಕು. ಮೆಡಿಕಲ್ ಟೇಪ್ ಅಂತ ಸಿಗುತ್ತೆ, ಅದು ಕಾಳು ಮೆಣಸು ಇಟ್ಟು ಈ ಥರ ಲಿವರ್ ರಿಫ್ಲೆಕ್ಸ್ಗೆ ಈ ಥರ ಕಾಳು ಮೆಣಸು ನೈಟ್ ಕಟ್ಟಬೇಕು ಈ ರೀತಿ. ಎರಡು ಕೈಗೂ ಈ ಥರ ಕಾಳು ಮೆಣಸು ಇಲ್ಲಿ ಇಲ್ಲಿ ಬರುತ್ತೆ ಲಿವರ್ ರಿಫ್ಲೆಕ್ಸು ಈ ಜಾಗಕ್ಕೆ ಈ ಥರ ಎರಡು ಕೈಗೆ ಈ ಥರ ಲಿವರ್ ಲಿವರ್ ರಿಫ್ಲೆಕ್ಸಿಗೆ ಈ ಥರ ಎರಡು ಕಾಳು ಮೆಣಸು ನೈಟ್ ಕಟ್ಟಿ ಬೆಳಗ್ಗೆ ತೆಗಿಬೇಕು. ಈ ರೀತಿ ಒಂದು ಒಂದು ಮೂ ಮೂ ನಾಲ್ಕು ದಿನ ಐದು ದಿನ ಮಾಡಿದರೆ ಈ ಬಿಳಿ ಮುಟ್ಟು ಹೋಗೋದು ಕಡಿಮೆ ಆಗುತ್ತೆ ಮತ್ತು ಎಲ್ಲ ಎಲ್ಲ ಕಂಪ್ಲೀಟಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.